ಸೈಡ್ ಆಂಗಲ್ ಒಂದು ಶೂಟ್ ಮಾಡ್ತಾನೆ. ಅವಾಗ ಒಂದು ಡೈಲಾಗ್ ಹೇಳ್ತಾ ಬರ್ಬೇಕು ಅಂತ ಅಂದ್ರೆ.
ಯಾರು ಹೇಳಬೇಕು, ಯಾರು ಯಾರಿಗೆ ಹೇಳಬೇಕು, ಸಂದರ್ಭ ಸಹಿತ ಹೇಳಿ.
ನೀನೇ ಹೇಳು, ನಿಂಗೆ ಡೈಲಾಗ್ ಕಮ್ಮಿ ಅದಾವಲ್ಲ. ಈಗ ನೀ ಆ ಕಡೆ ಬನ್ನಿ, ಈ ಕಡೆ ಬಾ ಅನ್ಕೊಂಡು.
ಇತ್ಲ ಬಾರ, ಇತ್ಲ ಬಾರ.
ಅಯ್ಯಪ್ಪ.
ಇದು ಇದು ಮಾಡ್ಬೇಕಾರೆ
5 ನಿಮಿಷ ಆಗುತ್ತೆ.
ಆಕ್ಷನ್ ಅಂತಾನೆ ಹೇಳ್ಬೇಕು, ರೆಡಿ ಅಂತ.
ಚಾರ್ಜ್ ಇಲ್ಲ ನಂಗೂ, ಟೈಮ್ ಆಗ್ತದೆ.
ಚಾರ್ಜಿಂಗ್ ಎಲ್ಲಿ ತೋರಿಸ್ತೈತೆ?
ಹಾಂ, ಆ್ಯಕ್ಷನ್.
मजा नहीं आ रहा है।
ಕಟ್ ಮಾಡ್ಬೇಡ, ಕಟ್ ಮಾಡ್ಬೇಡ, ಹಂಗೆ ಇರ್ಲಿ.
ಅಕ್ಕಿ ಊಟ ಥರ್ಮಾಕೋಲ್ ತೆಗೆದು ಅಲ್ಲೇ ಹೋಗಿ.
ರೆಕಾರ್ಡ್
ಹಂಗೆ ಇರ್ಲಿ.
ಹೂನಪ್ಪ, ಆಗ್ತಾನೆ ಐತದು.
ಥರ್ಮಾಕೋಲ್ ಭಾಳ ಮುಂದೆ ಹಿಡಿಬೇಡ ಏ.
ಐತೆ.
ಕಾಣಲ್ಲ.
ಅಲ್ಲ, ಕ್ಯಾಮ್ರಾಮನ್ನಿಗೆ ಸ್ಕ್ರಿಪ್ಟ್ ಗೊತ್ತಿಲ್ಲ.
ಏ ಪಾಪ, ಕ್ಯಾಮ್ರಾಮನ್ಗೆ ಸ್ಕ್ರಿಪ್ಟ್ ಗೊತ್ತಿಲ್ಲ ಅಂತಲ್ಲ. ಗೋವಾ ಏ ಗೋವಾ.
ಇಲ್ಲ, ಓಡ್ಸಕ್ ಬರ್ತದೆ, ಓಡ್ಸಕ್ ಬರ್ತದೆ.
ಈ ಒಂದ್ ವಿಡಿಯೋ ಮಾಡು, ಅದೇ ಮಾಡೋಣ, ಅದೇ ಶಾರ್ಟ್.
ಬೇಡ ಬೇಡ ಬೇಡ
ಅಲ್ಲ ಏ, ನಾವೊಂದು ಸ್ಕ್ರಿಪ್ಟ್ ಹೇಳೋಣ.
ಅವ್ನು ಸಾಧು ಕೋಕಿಲ ನೋಡಿ, ನಾನು ಹೇಳ್ತೇನೆ.
ಹಾಂ, ಇಲ್ಲಿ
ನಮ್ಮ ಜೊತೆ ಪ್ರ್ಯಾಂಕ್ Kannadiga ಇದ್ದಾರೆ, ಅವ್ರು ಮಾತಾಡ್ಸೋಣ ಬನ್ನಿ. ಮೈಕ್ ಎಲ್ಲ ಐತೆ, ಮೈಕ್ ಇಲ್ಲಲ್ಲ.
ಇಲ್ಲಿ ಹೇಳ.
ಈಗ ನಮ್ಮ ಜೊತೆ ಸಾಧು ಕೋಕಿಲ ಅವರ ತಮ್ಮನಾದ ಲಯ ಕೋಕಿಲ ಅವರ ಮತ್ತೊಂದು ತಮ್ಮನಾದ ಬಚ್ಕಾವ್
ಏ ಸೈಲೆಂಟ್ ಆಗಿರ್ಲಿ.
ಕೋಕಿಲ ಅವರಿದ್ದಾರೆ. ಅವ್ರ ಹತ್ರ ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಹೇಳಿ, ಈ ಫಿಲಂ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ನಾಚ್ಕೋಬೇಡಿ, ಹೇಳಿ ಹೇಳಿ.
ರಘು, ನಿಂಗೆ ನನ್ನ ಮೇಲೆ ಎಷ್ಟು ಬೇಜಾರಾಗಿದೆ ಅಂತ ಹೇಳಿ ಗೊತ್ತು. ಹಳೇದೆಲ್ಲ ಮರ್ತ್ಬಿಡು, ಸಾರಿ.
ಓಕೆನಾ?
ಕಟ್.
ಕಟ್. ಮೈಕೆಲ್ಲ ವರ್ಕ್ ಆಗೈತಾ?
ನಾನು ಒಂದೇ ಸಲ ಕೊಟ್ಟಿ ಡೈಲಾಗು.
शाबाश बेटा, बहुत बढ़िया।
ಇಷ್ಟು ಮುಗ್ಸಕ್ಕೆ ಹಿಂಗೆ.
ಇಷ್ಟೊತ್ತು ಗ್ಯಾಪ್ ಆದ್ರೂ ಆ ಡೈಲಾಗ್ ಬಿಟ್ಟಿಲ್ಲ.
Making of ಇನ್ನು ಮಾಡ್ತಾನೆ ಇದೆಯಾ?
Location change second day.
ಅದನ್ನ ವಿಡಿಯೋ ಮಾಡ್ತೇನೆ.
ನಮಸ್ಕಾರ ಕಣಣ್ಣ, ಇವನೇ ನೋಡು, ಆ ಮಟ್ಟಿಯಿಂದ ತಪ್ಪಿಸಿ ನಾವು.
ಕ್ಯಾರೆ ಬುಲ್ಬುಲ್, ಕ್ಯಾ ವಿಡಿಯೋ ಕರ್ ರಹೆ ಇನ್ನ ಆಜಿ ಹಡ.
ಕ್ಯಾರೆ ಡರ್ಲಿಂಗ್.
ನಾನು ಹೇಳಿದ್ ಕೇಳ, ಎಲ್ಲಿ ಹಿಡ್ಕೊಂಡೆ ಅಂತ ಇಟ್ಕ.
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಇಲ್ಲ ಇಲ್ಲ
ಸ್ಲೋ ಮಾಡ್ತಾನೆ ಕಟ್ ಮಾಡಿ ಅರ್ಧ ಸ್ಪೀಡ್ ಅರ್ಧ ಸ್ಲೋ ಮಾಡ್ಕೊಂಡು ಹಿಂಗ್ ಪಾಸ್ ಮಾಡ್ದಂತ ಇಟ್ಕ.
ಇಲ್ಲ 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 ಅಣ್ಣ.
ಏ ಸ್ಪೆಕ್ಟ್ ಕೊಡಕ್ಕೆ ನಾಟಕ ಮಾಡ್ತಾ ಇದ್ದಾನೆ.
ಹಿಂಗೆ ಪಾಸ್ ಆಗದೆ ಅದು ಆಕತಿ. ಹಿಂಗೆ ಪಾಸ್ ಆಯ್ತು ಅಂತ ಇಟ್ಕ. ಇಲ್ಲಿ ಬರ್ತಿದ್ದಂಗೆ ನೀನು ಹತ್ತತ್ರ ಸ್ಟಿಕ್ ಬರ್ತಿದ್ದಂಗೆ ನೀನು ಆ್ಯಕ್ಷನ್. ತಡಿ ಒಂದು ಹೆಜ್ಜೆಯಿಂದ ಹೋಗಿ ನೀನು. ಇನ್ನೊಂದು ಹೆಜ್ಜೆ. ಆ್ಯಕ್ಷನ್.
ಅವ್ನು ಹೇಗಾಡ್ದಂತ ಹೇಳ್ಬೇಕಾರೆ.
ಹ್ಞೂ ಅಂದ ಅವ, ಅಲ್ಲೇ
ಇಲ್ಲ, ಅದು ಬರಲ್ಲ ಬಿಡ.
ಏ ಟುವಲ್ ಕೊಡ್ರಲ್ಲಿ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡು, ಹಿಂಗೆ ಮಾಡ್ಬಿಡು.
ಇದು ಹಿಂಗಿತ್ತಲ್ಲ, ಹಿಂಗೆ ಹಿಂಗೆ ಮಾಡ್ತಾನೆ ಅಷ್ಟೇ.
ಕೆಳಗಲ್ಲ, ಜಸ್ಟ್ ನೀವು ಹಿಂಗಂತಲ್ಲ.
ತಿರುಗ್ಬೇಡ, ಕೆಳಗೆ ಮಾಡು, ಹಿಂಗೆ ಮಾಡು.
ಪೂರ್ತಿ ಅಂದ್ರೆ ಪೂರ್ತಿ ನೀ ತಿರುಗಿ ಬೀಳೋದಲ್ಲ, ಅವ್ ಮುಖಕ್ಕೆ ಹೊಡಿತಾನಲ್ಲ, ಹಿಂಗೆ ಹೊಡೆದ ತಕ್ಷಣ ಇಷ್ಟೇ. ಹಿಂಗೆ ಇದು ಹಿಂಗೆ ಇರಲಿ, ಇದಿಷ್ಟು ಹಿಂಗೆ ಬರ್ಬೇಕು.
ನೀನು ಮಾಡೋ ಸರಿಯಾಗಿಲ್ಲ ಮತ್ತೆ ಮಾಡೋದು.
ಇದು ಎರಡು ಸೀನ್ ಒಳಗೆ ತೆಗಿಬೇಕು. ಫಸ್ಟ್ ನೀ ಬೀಸು, ಅವು ಜಸ್ಟ್ ಮುಖ ಹಿಂಗೆ ಮಾಡು, ನೀನು ಹಿಂದಿಂದ ಮತ್ತೆ ತಗೋತಾನೆ. ರೆಡಿ, ಆ್ಯಕ್ಷನ್. ಭಾಳ ಗ್ಯಾಪ್ ಆತು, ಭಾಳ ಗ್ಯಾಪ್ ಆತು, ಭಾಳ ಗ್ಯಾಪ್ ಆತು.
ಎಡಗಳಿಗೆ ಬಿದ್ದುಬಿಟ್ಟ.
ಇನ್ನೂ ಒಂದು ಕೆಲಸ ಮಾಡು. ಅವ್ನು ಅಲ್ಲಿಂದ ಎಳ್ಕೊ ಬರ್ತಿರಲ್ಲ.
ನಂದು ಹೊಡಿಯಲಿ ಎಲ್ಲೋ ಮೈಕ್ ತಕ್ಕಂತ ನೀನು.
ಹಾಂ, ಪ್ರಿಯ ವೀಕ್ಷಕರೇ ನಮಸ್ಕಾರ ಅಂತ ಹೇಳಿ ಕುತ್ಕೊಬಿಡು.
ಎರಡನೇ ಗಾಡಿ ಈ ಗಾಡಿ. ತಡಿ ತಡಿ ತಡಿ.
ನಾ ಇಲ್ಲ.
ಇಲ್ಲೇ ಐತಲ್ಲ.
ರಘು ರಘು ಚರಣ್ ನಾಣೆ
ಅವರ ಪ್ರಪ್ರಥಮವಾದ ಬರ್ಡೇ.
ಪ್ರಪ್ರಥಮವಾದ ಬರ್ಡೇ. ಇವರು ನಿಜವಾದ ಜೀವನದಲ್ಲಾದ್ರೂ ಬರ್ಡೇ ಮಾಡಿಲ್ವಾ, ಬಟ್
ಡೂಪ್ಲಿಕೇಟ್ ಕೇಕ್ ಅಲ್ಲ, ಬೇಕಾದ್ರೆ ನೋಡಿ.
ಅಯ್ಯೋ ಅಯ್ಯೋ, ಆರ್ ಸಿ ಹೋಗ್ ಆರ್ ಇಲ್ಲ ಬರೀ ಸಿ ಆಗ್ಬಿಟ್ಟೈತೆ.
ಶೂಟಿಂಗ್ನಲ್ಲಾದ್ರೂ ಬರ್ಡೇ ಮಾಡ್ಲಿ.
ಹೌದು.
ಅಲ್ಲ, ಆರು ಒಂಚೂರು ಇದು ಉಂಟು, ಚರಣ್ ಒಂಚೂರು ಸ್ಮಾರ್ಟ್ ಉಂಟು.
ಸೀಮೆ ಲವ್ ಜಾಸ್ತಿ ಅದಕ್ಕೆ.
ಅಂದ್ರೆ ಸಾಟನೆ ಅಂತ.
ಸಿ ಅಂದ್ರೆ ಸಾ ಬರಲ್ಲ.
ಎಸ್ ಬರ್ತೈತೆ. ಹಂಗೆ
ಎಸ್ ಇಲ್ಲಿ ಯಾರಿದ್ದಾರೆ?
ನೀ ಮಧ್ಯೆ ಇರಲ್ಲ.
ಏ ಬರ್ಲಿಲ್ಲ, ನಮ್ಮ ಬೇಡ, ನಾವೇ ಕಟ್ ಮಾಡ್ಕೊತಿರ್ತೇವೆ.
ಫಿಲಮಿನ ಹೀರೋ ಆದಂತ ಇವರು
ಅವ್ನು ಸ್ಪೆಕ್ಟ್ ಕೂಡ ಬರ್ತಂದೆ. ಕೊಡಲೆ.
ರಾಘವಣ್ಣ.
ಆ್ಯಕ್ಚುಲಿ ಹೇಳಬೇಕು ಅಂದ್ರೆ
ಏ ಸ್ಪೆಕ್ಟ್ ಹಾಕ್ಬೇಡ, ಸರಿ ಕಾಣಲ್ಲ, ಅದಕ್ಕೆ ತೆಗ್ದು.
ಏ ನಾ ಸ್ಪೆಕ್ಟ್ ಹಾಕ್ಲನಾ?
ಈಗ ಹೊಡೆದ ತಿನ್ನೋ ಕ್ಯಾರೆಕ್ಟ್ರು, ಹೊಡೆದ ತಿಂತ ಈಗದು.
ನಾನು ಹಾಕ್ತೇನೆ ಸ್ಪೆಕ್ಟ್. ಎಲ್ಲರೂ ಹಂಗಲ್ಲ, ಸ್ಪೆಕ್ಟ್ ಹಾಕ ಹಿಂಗ್ ಕಟ್ ಮಾಡೋಕರೆ ತೆಗೆದು.
ಖತಮ್, bye bye, tata, good bye, Gaya.
ಅಯ್ಯೋ ಅಯ್ಯೋ ಅಯ್ಯೋ, ಹೀರೋ ಅಣ್ಣ, hero ಅಣ್ಣ.
ಎತ್ತು ಬಿಟ್ಟಿ ಅದನ್ನ.
Happy birthday Kiran Kiran, happy birthday Kiran Kiran.
ಚಸ್ಮಾ ಹಾಕಿಲ್ಲ ಅಂದ್ರೆ ನಾ ಸರಿ ಕಾಣಲ್ಲ.
ಅಲ್ಲ
ಒಂದ್ಸರಿ ಬಾ, ತಡಿ ತಡಿ. ಅಲ್ಲಿಂದ ಅವ್ನು ಹೆಂಗೈತೆ ಹಂಗೆ ಕರ್ಕೊ ಬಾ. ರೆಡಿ
ಈಗ ಪಿಕ್ಚರ್ ನೋಡೋದ್ ಕಣ್ಣಿದಲ್ಲ.
ರೆಡಿ, ತಡಿ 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 ತಡಿ. ಆ್ಯಕ್ಷನ್ ಹೇಳ್ತದೆ, ತಡಿ ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಯಾವ್ದಾರ ಹಾಕಿ ಲೈಟ್ ಹೆಂಗಿತ್ತು ಹೇಳೋದು. ಏ ಪ್ರಸನ್ನ, ನನ್ನ ಮಕ್ಕದ ಎಕ್ಸ್ಪ್ರೆಷನ್ ನೋಡು, ತೆಗಿತಾರು.
ಹ್ಮ್ ಮಾಡಿದ.
ಯಾಕೆ ಹೇಳು?
ಹಾ,
ನಾನು ಇವ ಒಂದೇ ಏಟಿಗೆ ಹೋದ ಅನ್ಕೊಂಡು ನಾನು ರಿಯಾಕ್ಷನ್ ಕೊಡ್ತೇನೆ, ನಗ್ತೇನೆ.
ನಂಬಿಕೆ ದ್ರೋಹಿ ಫ್ರೆಂಡ್ ಜೊತೆಗೆ ಇದ್ಕೊಂಡು ಸಾಯಿಸ್ಬಿಟ್ಟಲ್ಲ.
ಆ ಎಲ್ಲ ಲೈಟುಗಳಿಂದ ಅದು bike light, bike light, bike light ಅಪ್ಪ.
ಇಂಥ ಶೂಟಿಂಗ್ ಯಾರು ಮಾಡಿದ್ರ? ಇಂಥ ಶೂಟಿಂಗ್ ಯಾರು ಮಾಡಿದ್ರ? ಮೊಬೈಲಾಗೆ ತೆಗೆದ್ಬಿಡೋಣ, ಕ್ವಾಲಿಟಿ ಬೆಂಕಿ ಬರ್ತೈತಿ.
ಮೈಕ್ ಕೊಟ್ಟೆ ನಿಂಗೆ.
ಇದ್ರಾಗೆ ಮಾಡ್ಬಿಡೋಣ ಸುಮ್ಮನೆ.
ಹೌದಲ್ಲ.
ಇದ್ರಾಗೆ ಮಾಡ್ಬಿಡೋಣ, ಹೋಗುತ್ತೆ. ಸುಮ್ಮನೆ ಯಾಕೆ ರಿಸ್ಕು?
ಮಾತಾಡ.
ಹಲೋ
ಇಲ್ಲ, ಬರಲ್ಲ.
ಎಂತ ಬರಲ್ಲ?
ಪ್ಯಾಕಪ್ ಮಾಡ್ತಿದ್ದಾರೆ, ನೋಡ್ಕೊಂಬಿಡ್ರಿ ಲಾಸ್ಟ್ ಟೈಮ್.
ಏ, ಚರಣ್ ಸೀನ್ ಬಂದಿರ್ತಲ್ಲ, ಕರೆಕ್ಟ್ ನೋಡು.
ಇದೇ ನಮ್ಮ ಹೀರೋಗೆ ಚುಚ್ಚಿರೋ ಚಾಕು ಹೇಗಿದೆ ನೋಡ್ರಿ.
ಸದ್ಯ ಮೇಕಪ್ ಮ್ಯಾನ್ಗೂ ಮೇಕಿಂಗ್ ಮ್ಯಾನ್ಗೂ ಚುಚ್ತಾ ಇದ್ದೀವಿ.
ಹಾ, ಏ ಬೇಡ ಬೇಡ.
ಅದು ಬೇಕು.
<laughs>